ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಗಳು. ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ನವೆಂಬರ್ ತಿಂಗಳಿನ ರಾಶಿ ಭವಿಷ್ಯ. ರಾಶಿ ಮಿಥುನ ರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಆಧಾರವಾಗಿರುವುದರಿಂದ ಕೆಲವೊಂದು ಗ್ರಹಗಳು ಶುಭ ಸ್ಥಾನದಲ್ಲಿ, ಕೆಲವೊಂದು ಗ್ರಹಗಳು ಅಶುಭ ಸ್ಥಾನದಲ್ಲಿ ಇರುವಾಗ ಮಿಥುನ ರಾಶಿಯವರಿಗೆ ಮಿಶ್ರವಾಗಿರ್ತಕ್ಕಂತಹ ಫಲ ಹೀಗಿದೆ. ಹಾಗಾಗಿ ಗ್ರಹಗತಿಯನ್ನು ನಾವು ತಿಳ್ಕೊಳ್ಳೋಣ. ರವಿಯು ಮಿಥುನ ರಾಶಿಯಿಂದ ಐದು ಮತ್ತು ಆರನೇ ಮನೆಯಲ್ಲಿ, ಕುಜಗ್ರಹನು ಎರಡನೇ ಮನೆಯಲ್ಲಿ, ಬುಧಗ್ರಹನು ಷಷ್ಠ ಸ್ಥಾನ ಆರನೇ ಮನೆಯಲ್ಲಿ, ಗುರುವು ಹನ್ನೆರಡನೆಯ ಮನೆಯಲ್ಲಿ, ಶುಕ್ರನು ಆರು ಮತ್ತು ಏಳನೇ ಮನೆಯಲ್ಲಿ, ಶನೈಶ್ಚರನು ಒಂಬತ್ತನೇ ಮನೆಯಲ್ಲಿ, ರಾಹುಗ್ರಹನು ಹತ್ತನೇ ಮನೆಯಲ್ಲಿ, ಕೇತುಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಶುಭ ಶುಭ ಫಲಗಳನ್ನು ತೋರಿಸಿಕೊಡ್ತಾರೆ. ರವಿಯು ಐದನೇ ಮನೆಯಲ್ಲಿ ಇರುವಾಗ ಪಿತ್ತ ಪ್ರಕೋಪದಿಂದ ಉಂಟಾಗತಕ್ಕಂತಹ ಅನಾರೋಗ್ಯವನ್ನು ಸೂಚಿಸಿದನಾದರೂ ಅದೇ ರವಿಯು ಆರನೇ ಮನೆಯಲ್ಲಿ ಹೋಗುವಾಗ ಆರೋಗ್ಯಯುಕ್ತವಾಗಿರ್ತಕ್ಕಂತಹ ಆಯುಷ್ಯ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ತಿಂಗಳಿನ ಮೊದಲನೆಯ ಭಾಗದಲ್ಲಿ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸುವುದು ಬಹಳ ಒಳ್ಳೆಯದು. ಕುಜಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವಿವಾಹ ದೂರವಾಗುವಿಕೆ ಅಂದರೆ ನಿಶ್ಚಿತಾರ್ಥ ಅಥವಾ ಮದುವೆ ಮುರಿದು ಬೀಳುವಿಕೆಯನ್ನು ತೋರಿಸಿದನಾದರೂ ರಾಜರಿಂದ ಸನ್ಮಾನವನ್ನು, ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಭೂ ಸಂಬಂಧಿಯಾಗಿರ್ತಕ್ಕಂತಹ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ನೀವು ಕುಜನಿಗೆ ಶಾಂತಿಯನ್ನು ಮಾಡುವುದು ಬಹಳ ಉತ್ತಮ. ಕುಜ ಶಾಂತಿಯನ್ನು ಮಾಡುವುದರಿಂದ ವಿವಾಹಾದಿ ಸಂಬಂಧಗಳು ಗಟ್ಟಿಯಾಗುತ್ತದೆ. ಬುಧಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಭಾಗ್ಯೋದಯ ಸ್ಥಾನ ಅಂತಲೇ ಕರೆಯಲ್ಪಡುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಶಸ್ಸು, ವಿದ್ಯಾರ್ಥಿಗಳಿಂದ ಗುರು ಹಿರಿಯರಿಗೆ, ಟೀಚರ್ ಹಾಗೂ ಗುರುಗಳಿಗೆ ಯಶಸ್ಸನ್ನು ಕೂಡ ತೋರಿಸಿಕೊಡ್ತಾನೆ. ವಿದ್ಯಾರ್ಥಿಗಳಿಗೂ ಕೂಡ ಯಶಸ್ಸನ್ನು ತೋರಿಸಿಕೊಡ್ತಾನೆ. ಗುರುವು ದ್ವಾದಶ ಭಾವ ಹನ್ನೆರಡನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದೇವರ ಅನುಗ್ರಹವನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿಯನ್ನು ತೋರಿಸಿಕೊಡ್ತಾನೆ. ಹಾಗಾಗೂ ಹಾಗಾಗಿ ನ್ಯಾಯಾಲಯದಲ್ಲಿ ಅಪಜಯಾದಿಗಳು ಕೂಡ ಸಂಭವಿಸತಕ್ಕಂತಹ ಯೋಗ ನಿಮ್ಮದಾಗಿರುತ್ತದೆ. ಶುಕ್ರಗ್ರಹನು ಆರನೇ ಮನೆಯಲ್ಲಿ ಹಾಗೂ ಏಳನೇ ಮನೆಯಲ್ಲಿ ಕ್ರಮವಾಗಿ ಸಂಚಾರವನ್ನು ಮಾಡುತ್ತಾ ಆಭರಣಾದಿ, ಬಂಗಾರಾದಿ, ಬೆಳ್ಳಿ ಆದಿ ಲೋಹಗಳನ್ನು ವ್ಯಾಪಾರ ಮಾಡುವವರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ತೋರಿಸಿಕೊಡ್ತಾನೆ. ಸಾಂಸಾರಿಕ ಜೀವನದಲ್ಲಿ ಕಲಹವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪ್ರೇಯಸಿಯ ಲಾಭ, ಸಾಂಸಾರಿಕ ಜೀವನದಲ್ಲಿ ಸುಖವನ್ನು ಕೂಡ ತೋರಿಸಿಕೊಡ್ತಾನೆ. ಶನೈಶ್ಚರನು ಒಂಬತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧಾರ್ಮಿಕ ಪ್ರವೃತ್ತಿಗಳಲ್ಲಿ ಆಸಕ್ತಿಯನ್ನು, ಧಾರ್ಮಿಕ ಪ್ರವೃತ್ತಿಯಲ್ಲಿ ನಿಮ್ಮನ್ನು ತೊಡಗಿಸುವುದನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ಆ ಶನೈಶ್ಚರನು ಮಂದಗಮನ ಆದ್ದರಿಂದ ಅಡತಡಚಣೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ವ್ಯಾಪಾರ ಅಭಿವೃದ್ಧಿಗಳಲ್ಲಿ ಮಂದಗತಿಯ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಪ್ರಗತಿಗೋಸ್ಕರವಾಗಿ ತುಂಬ ಪ್ರಯತ್ನವನ್ನು ಮಾಡುವಿಕೆ ಅತಿ ಅಗತ್ಯವಾಗಿರುತ್ತದೆ. ರಾಹುಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಂತಾನ ಭಾಗ್ಯವನ್ನು, ಮಕ್ಕಳ ಆಯುಷ್ಯ, ಯಶಸ್ಸು ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಸಂತಾನ ಪ್ರಾಪ್ತಿಗಾಗಿ ಅತಿ ಹೆಚ್ಚು ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ಆ ಖರ್ಚು ವೆಚ್ಚ ವೆಚ್ಚದಲ್ಲಿ ನಿಮ್ಮ ಸಂತೋಷವೂ ಕೂಡ ಅಡಗಿರುತ್ತದೆ. ಕೇತುಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಹೊಸ ವಾಹನದ ಪ್ರಾಪ್ತಿ, ಅದರಲ್ಲಿ ಸಂತೋಷ ಪಡುವಿಕೆಯನ್ನು ಹಾಗೂ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಸ್ಥಾನ ಲಾಭಾದಿಗಳನ್ನು, ಷೇರು ಮಾರ್ಕೆಟ್ ಅವರಿಗೆ ಒಳ್ಳೆಯ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಆ ಲಾಭದಿಂದ ಉದ್ಯೋಗ ಮಾಡುವ ಕ್ಷೇತ್ರದಲ್ಲಿ ಕೀರ್ತಿಯನ್ನು ಕೂಡ ಹೆಚ್ಚಿಸಿಕೊಡುತ್ತಾನೆ. ಈ ರೀತಿಯಾಗಿ ಮಿಥುನ ರಾಶಿಯವರಿಗೆ ಇರತಕ್ಕಂತಹ ಶುಭ ಶುಭ ಫಲಗಳು, ಅಶುಭ ಫಲಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಶುಭ ಪ್ರಾಪ್ತಿಯಾಗಲಿ, ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ಮಿಥುನ ರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ವೀಕ್ಷಿಸೋಣ. ಹತ್ತು, ಹದಿನೈದು, ಇಪ್ಪತ್ತ ಐದು ಹಾಗೂ ಮೂವತ್ತನೇ ತಾರೀಕು ಶುಭ ಫಲಪ್ರದಗಳು. ಈ ದಿನದಲ್ಲಿ ಕಾರ್ಯ ಆರಂಭ ಮಾಡಿ ಶುಭಗಳನ್ನು ಹೊಂದಿ. ಮಿಥುನ ಅಧಿಪತಿ ಬುಧ ಆದ್ದರಿಂದ ಗಿಳಿ ಹಸಿರು, ಪಚ್ಚೆ ಅಂದರೆ ತುಂಬ ಹಸಿರು ಹಾಗೂ ಬಿಳಿ ಬಣ್ಣಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.